Hi friends, welcome to my YouTube channel. ಇವತ್ತು ನೋಡಿ ನಾನು ದಂಟು ಹಾಗು ನುಗ್ಗೆ ಸೊಪ್ಪು ಹಾಕಿ ಸೊಪ್ಪು ಮಾಡೋದನ್ನು ತೋರಿಸ್ತೀನಿ, ಸೊಪ್ಪಿನ ಪಲ್ಯ ಮಾಡೋದನ್ನು. ನೋಡಿ, ಮೊದಲಿಗೆ ಬಾಣಲೆ ಇಟ್ಟು ಆಯಿಲ್ ಹಾಕಿದ್ದೀನಿ. ಆಮೇಲೆ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ. ನೋಡಿ, ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಅದಕ್ಕೆ ಈರುಳ್ಳಿ ಹಾಕಬೇಕು. ನೋಡಿ, ಸೊಪ್ಪೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು 2-3 ಹಸಿಮೆಣಸಿನ್ಕಾಯಿ ಹಾಕಿದರೆ ಸಾಕು. ಖಾರ ಜಾಸ್ತಿ ತಿನ್ನಲ್ಲ, ಆದ್ದರಿಂದ ನಾವು ಕಡಿಮೆನೇ ಹಾಕ್ತೀವಿ. ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಕೊಟ್ಟಿದ್ದೀವಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ತಾಯಿದ್ದೀವಿ ನೋಡಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಅದಕ್ಕೆ ಶೇಂಗಾ, ಬೆಳ್ಳುಳ್ಳಿ, ಖಾರ, ಉಪ್ಪು ಮಿಕ್ಸಿ ಮಾಡಿ ಹಾಕ್ಬೇಕು ಲಾಸ್ಟಲ್ಲಿ ಇದಕ್ಕೆ. ಈಗ ನೋಡಿ, ಸೊಪ್ಪು ರೆಡಿ ಇದೆ. ನುಗ್ಗೆ ಸೊಪ್ಪು ಹಾಗೂ ದಂಟಿನ ಸೊಪ್ಪೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀವಿ. ಈಗ ಇದು ಫ್ರೈ ಆಗಿದೆ ನೋಡಿ, ಇದು ಫ್ರೈ ಆಗಿದೆ. ಈಗ ಇದು ಮಿಕ್ಸಿ ಮಾಡ್ತಾಯಿದ್ದೀವಿ ನೋಡಿ. ಶೇಂಗಾ, ಬೆಳ್ಳುಳ್ಳಿ, ಖಾರ, ಉಪ್ಪು ಹಾಕಿ ಅದನ್ನು ಲಾಸ್ಟಲ್ಲಿ ಈ ಸೊಪ್ಪಿನ ಪಲ್ಯಕ್ಕೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫ್ರೈ ಆಗಿದೆ. ಈಗ ಸೊಪ್ಪು ಹಾಕ್ತಾಯಿದ್ದೀವಿ ನೋಡಿ. ಎಲ್ಲ ಸೊಪ್ಪು ಸೋಸಿಟ್ಟಿದ್ದು, ಒಂದು ಕಟ್ಟು ದಂಟು, ಒಂದು ಅರ್ಧ ಕಟ್ಟು ನುಗ್ಗೆ ಸೊಪ್ಪು ಇರಬೇಕು, ಸ್ವಲ್ಪ ಕಮ್ಮಿನೇ ಇತ್ತು ನುಗ್ಗೆ ಸೊಪ್ಪು. ಇವೆರಡು ಸೇರಿ ಫ್ರೈ ಮಾಡ್ತಾಯಿದ್ದೀವಿ ನೋಡಿ ಸೊಪ್ಪಿನ ಪಲ್ಯ. ಇದು ನೋಡೋಕ್ಕೆ ಇಷ್ಟ ಆಗುತ್ತೆ, ಮಾಡಿದ ಮೇಲೆ ತುಂಬ ಕಮ್ಮಿ ಆಗುತ್ತೆ ಇದು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈ ಸೊಪ್ಪಿನ ಕಲರ್ ಇದ್ದದ್ರಿಂದ ಈರುಳ್ಳಿ ಕೂಡ ರೆಡ್ ಕಲರ್ ಕಾಣಿಸ್ತಾ ಇದೆ. ಇದು ಹೆಲ್ತಿಗೂ ಒಳ್ಳೆಯದಿದು, ಸೊಪ್ಪು ತಿಂದರೆ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ಇದು ರೊಟ್ಟಿಗೂ ಚಪಾತಿಗೂ ಅನ್ನದ ಜೊತೆ ಕಲಿಸ್ಕೊಂಡು ತಿಂದರೂ ಕೂಡ ಚೆನ್ನಾಗಿರುತ್ತೆ. ದಿನ ಕಂಪಲ್ಸರಿ ಒಂದು ಸೊಪ್ಪಿನ ಪಲ್ಯ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಯಾವುದಾದ್ರೂ ಒಂದು ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ಬೋದು ದಿನಾಲೂ ಕೂಡ, ಇದೇ ಥರನೂ ಮಾಡ್ಬೋದು. ನೋಡಿ, ಈಗ ಸ್ವಲ್ಪ ಕಮ್ಮಿ ಆಯ್ತು ನೋಡಿ ಈಗ ಸೊಪ್ಪು. ನೋಡಿ, ಈಗ ಚೆನ್ನಾಗಿ ಸೊಪ್ಪೆಲ್ಲ ಕರಗಿ ನೋಡಿ ಹೇಗಾಯ್ತು ಈಗ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ.
ಒಂದು 5 ನಿಮಿಷ ಹೀಗೆ ಸಿಮ್ಮಲ್ಲಿಟ್ಟು ಇಟ್ಟರೆ ತುಂಬ ಚೆನ್ನಾಗಾಗುತ್ತೆ ಸೊಪ್ಪು. ನೋಡಿ, ಈಗ ಇದು ಒಂದು ಒಪ್ಪತ್ತಿಗೆ ಒಂದು 3-4 ಜನಕ್ಕೆ ಆಗುತ್ತೆ ಈ ಸೊಪ್ಪು. ಚಪಾತಿ ಜೊತೆಗೂ ರೊಟ್ಟಿ ಜೊತೆಗೂ ಅನ್ನದ ಜೊತೆಗೂ ತಿನ್ಬೋದು. ನೋಡಿ, ಚೆನ್ನಾಗಾಗಿದೆ ಈಗ. ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಶೇಂಗಾ ಪೌಡರು, ಶೇಂಗಾ, ಬೆಳ್ಳುಳ್ಳಿ, ಚಿಲ್ಲಿ ಪೌಡರು, ಸಾಲ್ಟ್ ಹಾಕಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅದನ್ನು ಇದಕ್ಕೆ ಕೂಡಿಸ್ಬೇಕು ಲಾಸ್ಟಲ್ಲಿ. ನೋಡಿ, ಸೊಪ್ಪೆಲ್ಲ ಫ್ರೈ ಆಗಿ ಚೆನ್ನಾಗಾಗಿದೆ. ಸ್ವಲ್ಪ ಸಾಲ್ಟ್ ಹಾಕಬೇಕೀಗ. ಸಾಲ್ಟು ಚೆನ್ನಾಗಿ ಹಾಕಿ, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ ಮಿಕ್ಸ್ ಮಾಡಬೇಕೆಲ್ಲ ಚೆನ್ನಾಗಿ. ಸಾಲ್ಟೆಲ್ಲ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಕಲಿಸ್ತಾ ಇರಬೇಕು. ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇನ್ನೊಂದೆರಡು ನಿಮಿಷದಲ್ಲೇ ಆಗುತ್ತೆ, ಎಲ್ಲ ಚೆನ್ನಾಗಿ ರೆಡಿಯಾಗುತ್ತೆ ಸೊಪ್ಪಿನ ಪಲ್ಯ. ಸುಮ್ಮನೆ ಬೇರೆ ಕ್ಲಿಪ್ಪಿಂಗ್ ತೊಗೊಂಡೆ ಒಂದು ಸ್ವಲ್ಪ. ನೋಡಿ, ಈಗ ರೆಡಿಯಾಗಿದೆ. ಈಗ ಶೇಂಗಾ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕೀಗ. ನೋಡಿ, ಇದು ಮಿಕ್ಸಿ ಮಾಡಿಟ್ಟಿದೆ. ಶೇಂಗಾ, ಬೆಳ್ಳುಳ್ಳಿ, ಉಪ್ಪು, ಖಾರದ ಪುಡಿ ಎಲ್ಲ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಹಾಕಬೇಕು ಅದಕ್ಕೆ ಸೊಪ್ಪಿನ ಪಲ್ಯಕ್ಕೆ. ನೋಡಿ, ಎಲ್ಲ ಚೆನ್ನಾಗಾಗಿದೆ. ಇದು ಹಾಗೆ ಸಿಮ್ಮಲ್ಲಿಟ್ಟು ಮಾಡೋದ್ರಿಂದ ಒಂದು 10 ನಿಮಿಷ ಹಿಡಿಯುತ್ತೆ. ನೋಡಿ, ಈಗ ಅದು ಶೇಂಗಾ ಪೌಡರ್ ಹಾಕ್ತಾಯಿದ್ದೀವಿ, ಎಲ್ಲ ಮಿಕ್ಸಿ ಮಾಡ್ಕೊಂಡಿದ್ದು. ಇದು ಒಂಥರ ಟೇಸ್ಟ್ ಕೊಡುತ್ತೆ. ನೀವು ಮಾಡಿ ನೋಡಿ. ನನ್ನ ಚಾನಲ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇನ್ನು ಬೇರೆ ಬೇರೆ ಈಸಿ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ.
ಡೈಲಿ ಏನು ಮಾಡಿರ್ತೀವೋ ಅದನ್ನು ಒಂದೊಂದು ರೆಸಿಪಿ ಹಾಕ್ತಾಯಿರ್ತೀನಿ. ನೋಡಿ, ಈಗ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಚಪಾತಿ ಜೊತೆ ಸರ್ವ್ ಮಾಡಿಕೊಂಡು ಅಥವಾ ರೊಟ್ಟಿ ಜೊತೆ ಹಾಕ್ಕೊಂಡು ತಿನ್ಬೋದು. ನೋಡಿ, ತುಂಬ ಚೆನ್ನಾಗಾಗಿದೆ. ಈಗ ರೊಟ್ಟಿ ಜೊತೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ನನ್ನ ಚಾನಲ್ ನೋಡೋದಕ್ಕೆ thank you.